ಎಕ್ಸಿಬಿಷನ್ ಬಂದು ನಮ್ಗೆ ತುಂಬ ಖುಷಿ ಆಯಿತು, ಮತ್ತೆ ಮತ್ತೆ ಬರಬೇಕು ಅನಿಸುತ್ತೆ.
ಮತ್ತು ಲಾಸ್ಟ್ ಟೈಮ್ ಇದೆ ಈ ಸೈಡ್ ಸೂಪರ್ ಆಗಿದೆ. ಯಾಕಂದರೆ ಲಾಸ್ಟ್ ಟೈಮ್ ಅಂಗಡಿಗಳನ್ನೆಲ್ಲ ಹೆಂಗಂದ್ರೆ ಹಾಗೆ ಇತ್ತು, ಬಟ್ ಈ ಕಡೆ ತುಂಬ ಸ್ಪೆಷಾಲಿಟಿಯಾಗಿ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಅದು
ಎಲ್ಲ ಚೆನ್ನಾಗೈತೆ, ಎಲ್ಲ ಸಿದ್ದರಾಮಯ್ಯನೇ ಡೆಕೋರೇಷನ್ ಮಾಡಿದ್ದಾರೆ.
ಮೈಸೂರು ದಸರಾ ಅಂದ್ರೇ ಸೂಪರು, ಅದೇ ಒಂದು ಹೇಳೋಕ್ಕೆ ಆಗಲ್ಲ, ಅಷ್ಟು ಸಖತ್ತಾಗಿದೆ. ಬಟ್ ಎಕ್ಸಿಬಿಷನ್ ಅಂತೂ ತುಂಬಾ ಚೆನ್ನಾಗಿದೆ, ಜಾಸ್ತಿ ಕ್ರೌಡ್ ಇದೆ. ಇನ್ನೊಂದು ಹೇಳೋದೇನಂತಂದರೆ ಮಕ್ಕಳು ಕರ್ಕೊಂಡು ಬಂದಮೇಲೆ ಅದನ್ನು ತುಂಬ ಜೋಪಾನಾಗಿ ನೋಡ್ಕೋಬೇಕು, ಯಾಕಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಲಾಸ್ಟ್ ಟೈಮ್ ಇದೆ ಈ ಸೈಡ್ ಸೂಪರ್ ಆಗಿದೆ. ಯಾಕಂದರೆ ಲಾಸ್ಟ್ ಟೈಮ್ ಅಂಗಡಿಗಳನ್ನೆಲ್ಲ ಹೆಂಗಂದ್ರೆ ಹಾಗೆ ಇತ್ತು, ಬಟ್ ಈ ಕಡೆ ತುಂಬ ಸ್ಪೆಷಾಲಿಟಿಯಾಗಿ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಅದೊಂದು ಖುಷಿ ಆಗ್ತಾ ಇದೆ. ಮಕ್ಕಳು ಖುಷಿಯಾಗೇ ಇದ್ದಾರೆ, ಮಕ್ಕಳ ಜೊತೆ ನಾವು ಕೂಡ ಖುಷಿಯಾಗಿದ್ದೀವಿ. ಈ ಥರ ಮಕ್ಕಳುಗಳು ಹೊರಗಡೆ ಎಲ್ಲೂ ಸಿಗಲ್ಲ, ಇದು ವರ್ಷಕ್ಕೊಂದೇ ಸರಿ ಸಿಗೋದು. ಬಟ್ ಮಕ್ಳಿಗೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿ ಯೋಜನೆಗಳ ಬಗ್ಗೆ ಎಲ್ಲ ಇದೆಯಲ್ಲ, ಅದನ್ನು ಮಕ್ಳಿಗೆ ತೋರಿಸ್ಬೇಕು. ಬರೀ ಆಟ ಆಡೋದನ್ನು ಮಾತ್ರ ಅಲ್ಲ, ಅಲ್ಲಿರೋ ಯೋಜನೆಗಳ ಬಗ್ಗೆ ಹೇಳಬೇಕು ಮಕ್ಳಿಗೆ. ಈಗಲಿಂದನೇ ಅಲ್ಲಿರೋಂಥದ್ದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರೆ ಅವ್ರಿಗೆ ಈಗಲಿಂದನೇ ಸ್ವಲ್ಪ ಸ್ಕಿಲ್ಸ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಎಕ್ಸಿಬಿಷನ್ ಬಂದು ನಮ್ಗೆ ತುಂಬ ಖುಷಿ ಆಯಿತು, ಮತ್ತೆ ಮತ್ತೆ ಬರಬೇಕು ಅನಿಸುತ್ತೆ, ಮತ್ತೆ ಮತ್ತೆ ಇನ್ನೂ ಸುತ್ತಾಡಬೇಕು ಅನಿಸ್ತೈತೆ. ಅರೆ ಕಾಲು ನೋಯ್ತೈತೆ ಓಡಾಡಿ ಓಡಾಡಿ. ನೆಕ್ಸ್ಟ್ ಟೈಮ್ ಹಿಂಗೆ ಬರ್ತೀವಿ. ಎಲ್ಲ ಕಡೆ ಫುಲ್ಲು ಶಾಪಿಂಗ್ ಮಾಡಿದ್ವಿ, ಎಲ್ಲ ಕಡೆ ಓಡಾಡ್ಕೊಂಡು. ಅದೊಂದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ, ಇನ್ನೂ ಹೋಗ್ಬೇಕು, ಈಗ ಟೈಮ್ ಐತೈತೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಮೊದ್ಲಿಗಿಂತ ಈಗ ತುಂಬ ಚೆನ್ನಾಗೈತೆ. ಆಮೇಲೆ ಲೈಟಿಂಗ್ಸು ಇನ್ನೂ ತುಂಬ ಚೆನ್ನಾಗಿ ಕಾಣ್ತೈತೆ ಮೊದಲಿಗಿಂತ. ಇನ್ನೂ ಮೊದಲೆಲ್ಲ ಸರಿಯಾಗಿ ಏನೂ ಹಾಕಿರಲಿಲ್ಲ ಅಂತ ಅಂತ ಇದ್ರು, ಈಗ ಎಲ್ಲ ರೀತಿ ಹಾಕಿದ್ದಾರೆ. ತುಂಬ ಖುಷಿ ಆಯಿತು ಬಂದು. ಆಮೇಲೆ ಇನ್ನೂ ಕ್ರೌಡ್ ಜಾಸ್ತಿ ಐತೈತೆ. ಈಗ ಸಂಜೆ ಬಂದಿತ್ತು ನಾವು, ಈಗ ಇನ್ನೂ ಕ್ರೌಡ್ ಜಾಸ್ತಿ ಐತೈತೆ. ಮತ್ತೆ ಮತ್ತೆ ಬಂದು ನೋಡಿ, ಮಿಸ್ ಮಾಡ್ಕೋಬೇಡಿ, ಬಂದು ನೋಡ್ತಾ ಇರಿ ಮೈಸೂರಿಗೆ ಅಂತ ಹೇಳ್ತೀವಿ.